Hi friends, welcome back. ಇವಾಗ ಶಾಪಿಂದ ಬಂದೆ. ಟೈಮು ಏಳು ಮುಕ್ಕಾಲಾಗಿದೆ, ಏಳು ಮುಕ್ಕಾಲಾಯಿತು. ಇವತ್ತು ಸ್ವಲ್ಪ ಲೇಟ್ ಆಯಿತು ಬರೋದು, ಇಲ್ಲಾಂದರೆ ಸೆವೆನ್ ತರ್ಟಿಗೆಲ್ಲ ಬರ್ತಿದ್ದೆ. ಒಂದೊಂದು ದಿನ ಬೇಗ ಬರ್ತೀನಿ, ಒಂದೊಂದು ದಿನ ಲೇಟಾಗಿ ಬರ್ತೀನಿ. ಕಾಫಿ ಎಲ್ಲ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ತೊಗೊಂಡಾದ್ಮೇಲೆ ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ಇವತ್ತು ಅಡುಗೆಗೆ ಗಿಡ ಬಸ್ಲೆ, ಸರಿ ಗಿಡ ಬಸ್ಲೆ ಅಂತಾರೆ, ಬಾಂಬೆ ಬಸ್ಲೆ ಅಂತ ಹೇಳ್ತಾರೆ, ಅದ್ರ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ರೈಸ್ ಎಲ್ಲ ಇದೆ, ಸಾರು ಮಾಡಬೇಕು ಅದು. ಮತ್ತು ಅದ್ರ ಜೊತೆಗೆ ಹಲಸಿನ ಗಾಳ ಬರುತ್ತಲ್ವ, ಹಲಸಿನ ಬೀಜ, ಅದನ್ನು ಹಾಕ್ಬಿಟ್ಟು ಸಖತ್ತಾಗಿರೋ ಒಂದು ಬಸಳೆ ಸೊಪ್ಪು ಸಾರು ಮಾಡಬೇಕು. ಬನ್ನಿ, ಇವತ್ತು ನನ್ನ ಶಾಪಿಂದ ಲಾಸ್ಟ್ ವ್ಲಾಗಲ್ಲಿ ಶಾಪಿಗೆ ಹೋಗೋಕ್ಕಿಂತ ಮುಂಚೆ ನನ್ನ ಮಾರ್ನಿಂಗ್ ರೊಟೀನ್ ವ್ಲಾಗ್ನ ಮಾಡಾಕಿದ್ದೆ. ಇವಾಗ ಶಾಪಿಂದ ಬಂದಮೇಲೆ ನನ್ನ ಈವ್ನಿಂಗ್ ಟು ನೈಟ್ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಡೈಲಿ ನಾನು ಶಾಪಿಂದ ಬಂದಮೇಲೆ ರಾತ್ರಿಗೆ ಏನಾದರೂ ಸಾಂಬಾರೆಲ್ಲ ಮಾಡೋದಿದ್ರೆ ನಾವು ದಿನ ಸಂಜೆನೇ ರಾತ್ರಿಯೇ ಮಾಡ್ಕೊಳ್ಳೋದು. ಯಾಕೆ ಅಂತ ಹೇಳಿದ್ರೆ ಬೆಳಗ್ಗೆ ಟೈಮ್ ಆಗಲ್ಲ, ಹತ್ತು ಗಂಟೆ ಒಳಗೆ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟು ಹೋಗಕ್ಕೆ ಹೋಗಬೇಕಾಗತ್ತೆ, ಸಾಂಬಾರೆಲ್ಲ ಮಾಡೋಕ್ಕಾಗಲ್ಲ. ಹಾಗಾಗಿ ಡೈಲಿ ನೈಟ್ ಮಾಡ್ಕೊಳ್ಳೋದು. ಅದರಲ್ಲೂ ಪಾಪು ಎತ್ಕೊಂಡಿರ್ತಾರಲ್ವ, ಅಮ್ಮ ಮನೇಲಿದ್ರೂ ಏನು ಕೆಲಸನೂ ಮಾಡೋಕ್ಕೆ ಬಿಡಲ್ಲ. ಅಮ್ಮ ಹೇಳ್ತಾ ಇರ್ತಾರೆ, ಅಯ್ಯೋ ಯಾರು ಮನೇಲಿಲ್ಲ ಅಂದರೆ ಕೈಯೇ ಬಿಡಲ್ಲ ನನ್ನ, ಎತ್ಕೋ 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 ಅಂತಿರ್ತಾಳೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಅಮ್ಮನಿಗೂ ಕೆಲಸ ಮಾಡೋಕ್ಕಾಗಲ್ಲ. ಇನ್ನು ನಾನು ಹೋದ್ಮೇಲೆ ಸಾಂಬಾರು ಏನಾದರೂ ಅಡುಗೆ ಎಲ್ಲ ಮಾಡೋದಿದ್ರೆ ಸ್ಟಾರ್ಟ್ ಮಾಡ್ಕೊಳ್ಳೋದು. ಅಪ್ಪ ತೊಗೊಬಂದು ಕೊಟ್ಟಿದ್ದಿದ್ದು ಗಿಡಬಸ್ಲೆ, ಯಾರ್ದೋ ಮನೆ ಹತ್ರ ಇತ್ತು ಅಂತ ಹೇಳ್ಬಿಟ್ಟು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಗಿಡಬಸ್ಲೆ. ಇದಕ್ಕೆ ಹೆಸರು ಕಾಳೆಲ್ಲ, ಹೆಸರು ಬೇಳೆ ಎಲ್ಲ ಹಾಕಿ ಸಾಂಬಾರು ಮಾಡಿದರೆ ಸಖತ್ತಾಗಿರುತ್ತೆ. ತುಂಬ ಎಳೆಯದಿತ್ತು, ದಂಟು ಏನು ತುಂಬ ಬಲ್ತಿರಲಿಲ್ಲ, ಹಾಗಾಗಿ ದಂಟೆಲ್ಲ ಸೇರಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡ್ಬೋದು ಎಷ್ಟು ಎಳೆಯದಾಗಿದೆ ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ನನ್ನ ಫ್ರೆಂಡು ಬಂದಿದ್ಲು, ಅವಳು ಮಾತಾಡ್ತಾ ಕೂತಿದ್ಲು. ಹಾಗೆ ಕೆಲಸ ಆಗಿದ್ದೇ ಗೊತ್ತಾಗಲಿಲ್ಲ. ನನ್ನ ಪಾಡಿಗೆ ಕೆಲಸ ಮಾಡ್ತಾಯಿದ್ದೆ, ಮಾತಾಡ್ಕೊಂಡು ಅದು ಇದು ಮಾತಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೆ. ಇನ್ನೊಂದು ಟೂ ಮಂತು ಇನ್ನೊಂದು ಟೂ ಮಂತಲ್ಲಿ ಮಿಥುನ್ ಬರ್ತಾ ಇದ್ದಾರೆ. ಸೆಪ್ಟೆಂಬರ್ ಎಂಡಲ್ಲಿ ಇಲ್ಲ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಬರ್ತಾರೆ. ಮಿಥುನ್ ಬಂದಮೇಲೆ ನಾವು ಬೇರೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಏನೇನಾಗುತ್ತೆ ಅಂತ. ಆಲ್ಮೋಸ್ಟ್ ಇವಾಗ ನಮ್ಮನೆ ಮೇಲ್ಗಡೆ ಫಸ್ಟು ನಾವು ರೆಂಟಿಗೆ ಕೊಟ್ಟಿದ್ವಿ ಬೇರೆ ಅವರಿಗೆ. ಇವಾಗ ಸ್ವಲ್ಪ ತಿಂಗಳು ಹಿಂದೆ, ಒಂದು ವರ್ಷನೇ ಆಯಿತು ಅನಿಸುತ್ತೆ, ಒಂದು ವರ್ಷದ ಹಿಂದೆ ಮನೆ ಖಾಲಿ ಮಾಡಿಸಿದ್ವಿ. ನಮಗೂ ಮೇಲ್ಗಡೆ ರೂಮೆಲ್ಲ ಬೇಕು ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ಸ್ವಲ್ಪನೇ ಐಟಮ್ಸ್ನೆಲ್ಲ ತೆಗೆದು ಮೇಲ್ಗಡೆ ಜೋಡಿಸಿದ್ದೀನಿ. ಮಿಥುನ್ ಬಂದಮೇಲೆ ಒಂದೇ ಸತಿ ಐಟಮ್ ಎಲ್ಲ ತೊಗೊಳೊತ್ತಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಐಟಮ್ಸ್ನೆಲ್ಲ ತೆಗೆದಿಟ್ಕೋತಾ ಇದ್ದೀವಿ. ಎಷ್ಟೇ ಚೆನ್ನಾಗಿದ್ರು ಒಂದು ಸ್ವಲ್ಪ ಬೇರೆ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ನಾನು ನಮ್ಮನೇಲಿದ್ದರೆ ಸ್ವಲ್ಪ ಲೇಸಿ ಆಗಿಬಿಡ್ತೀನಿ. ಹಾಗಾಗಿ ಬೇರೆ ಹೋಗೋಣ ಅಂತ ಹೇಳ್ಬಿಟ್ಟು ಮಿಥುನ್ ಬಂದಮೇಲೆ ಬೇರೆ ಮನೆ ಮಾಡಿಕೊಂಡು ಮೇರೆ ಬೇರೆ ಹೋಗೋಣ ಅಂತ ಇದ್ದೀವಿ. ಇವಾಗ ಸಾಂಬಾರಿಗೆ ತೊಗರಿಬೇಳೆನ ಹಾಕಿ ಮಾಡ್ತಾಯಿದ್ದೀನಿ. ಫಸ್ಟು ವಿಷಲ್ ಹೊಡ್ಕೊ ಹೊಡಿಸ್ತಾ ಇದ್ದೀನಿ ತೊಗರಿಬೇಳೆನ, ಒಂದು ಮೂರಿಂದ ನಾಲ್ಕು ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಸೊಪ್ಪಲ್ವಾ, ಒಂದು ವಿಷಲ್ ತೆಗೆದ್ರೆ ಸಾಕು.
ಆಮೇಲೆ ನನ್ನ ಲಾಸ್ಟ್ ವಿಡಿಯೋಕ್ಕೆ ತುಂಬ ಜನ ಕೇಳ್ತಾ ಇದ್ರಿ, ಸಣ್ಣಕ್ಕಾಗಿದ್ದೀರಾ ಸಣ್ಣಕ್ಕಾಗಿದ್ದೀರಾ ಅಂತ. ಹೌದು, ನಾನು ಸ್ವಲ್ಪ ಸಣ್ಣಕ್ಕೆ ಸ್ವಲ್ಪ ಏನು ನಿಜವಾಗ್ಲೂ ಸಣ್ಣಗಾಗ್ಬಿಟ್ಟಿದ್ದೀನಿ. ನನ್ನ ವೆಯ್ಟ್ ಹೆಂಗೆ ವೇರಿಯೇಷನ್ ಇದೆ ಅಂತ ಹೇಳಿದರೆ, ನನ್ನ ಎಂಗೇಜ್ಮೆಂಟ್ ಟೈಮಲ್ಲಿ ನಾನು ಫಾರ್ಟಿ ಫೋರ್ ಇದ್ದೆ, ಆವಾಗ ಸಕ್ಕ ಸಣ್ಣ ಇದ್ದೆ. ಆಮೇಲೆ ನನ್ನ ಮದುವೆ ಟೈಮಲ್ಲಿ ನಾನು ಫಿಫ್ಟಿ ಸಿಕ್ಸ್ ಕೆ ಜಿ ಆಗಿದ್ದೆ. ಆಮೇಲೆ ಪ್ರೆಗ್ನೆನ್ಸಿ ಟೈಮಲ್ಲಿ ಸಿಕ್ಸ್ಟಿ ಸೆವೆನ್ ಆಗಿದ್ದೆ. ಆಮೇಲೆ ಡೆಲಿವರಿ ಆದಮೇಲೆ ಇವಾಗ ಪ್ರೆಸೆಂಟಾಗಿ ನಾನು ಫಾರ್ಟಿ ಏಯ್ಟ್ ಕೆ ಜಿ ಆಗಿದ್ದೀನಿ, ಫಾರ್ಟಿ ಏಯ್ಟ್ ಫಾರ್ಟಿ ನೈನ್. ತುಂಬ ಸಣ್ಣಕ್ಕೆ ಆಗ್ಬಿಟ್ಟಿದ್ದೀನಿ. ನನ್ನ ಕೆಲವೊಂದು ವೀಡಿಯೋದಲ್ಲೆಲ್ಲ ನಾನು ಹಾಕಿದ್ದೆ ವೆಯ್ಟ್ ಗೇನ್ ಆಗೋ ಅಂತ, ಮಿಲ್ಕ್ ಶೇಕು ಅದರದ್ದೆಲ್ಲ ವೀಡಿಯೋ ಹಾಕಿದ್ದೆ. ನನಗೆ ಇವಾಗ ನನ್ನ ಫ್ರೆಂಡೆಲ್ಲ ಹೇಳ್ತಾರೆ, ನೀನೇ ವೀಡಿಯೋ ಮಾಡಾಕಿದ್ದಲ್ಲ, ನೀನೇ ಇವಾಗ ಮಾಡಿ ದಪ್ಪ ಆಗು ಅಂತ ಹೇಳ್ಬಿಟ್ಟು. ನನ್ಗೆ ನಿಜವಾಗ್ಲೂ ಒಂಥರ ಲೇಸಿ ಆಗಿಬಿಟ್ಟಿದ್ದೀನಿ. ಏನು ಗೊತ್ತಾ, ಇವಾಗ ಟೆನ್ ಓ ಕ್ಲಾಕ್ ಒಳಗೆ ಶಾಪಿಗೆ ಬರಬೇಕು, ಮತ್ತೆ ಏಯ್ಟ್ ಓ ಕ್ಲಾಕಿಗೆ ಹೋದ್ಮೇಲೆ ಮನೇಲಿ ಅದು ಇದು ಕೆಲಸ ಅಂತ ಹೇಳ್ಬಿಟ್ಟು ಇದಾಗ್ಬಿಡುತ್ತೆ. ಬೆಳಗ್ಗೆ ಬೇಗ ಎದ್ದೇಳೋಕ್ಕೂ ನನಗೆ ತುಂಬಾ ಹಿಂಸೆ. ನೈಟ್ ಎಷ್ಟು ಬೇಕಾದ್ರೂ ಲೇಟಾಗಿ ಮಲ್ಕೊಬಿಡ್ತೀನಿ, ಬೆಳಗ್ಗೆ ಬೇಗ ಎದ್ದೇಳೋಕ್ಕೆ ಕಷ್ಟ. ಹಾಗಾಗಿ ಮಿಲ್ಕ್ ಶೇಕ್ ಅಂತೆ ಅದು ಇದು ಏನು ಡ್ರೈ ಫ್ರೂಟ್ಸಿನ ಶೇಕ್ ಏನು ಮಾಡ್ಕೊಂಡು ಕುಡಿಯೋಕ್ಕಾಗ್ತಾ ಇಲ್ಲ. ದಪ್ಪ ಸಣ್ಣ ಏನು ಯಾವಾಗ ಬೇಕಾದರೂ ಆಗ್ಬೋದು ಅಲ್ವಾ. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದರೆ, ಹಲಸಿನಕಾಯಿ ಬೀಜ ಇದೆಯಲ್ವಾ, ಅದನ್ನು ಹಾಕ್ತಾ ಇದ್ದೀನಿ ಬಸಳೆ ಸೊಪ್ಪು ಸಾರಿಗೆ. ಸಖತ್ತಾಗಿರುತ್ತೆ ಕಾಂಬಿನೇಷನ್, ಒಳ್ಳೆ ಚೆನ್ನಾಗಾಗುತ್ತೆ. ಹಾಗಾಗಿ ಮೊನ್ನೆ ಅಪ್ಪ ಹಲಸಿನಕಾಯಿ ತೊಗೊಬಂದಿದ್ರು, ಅದರಿಂದ ಬೀಜ ಎಲ್ಲ ತೆಗೆದಿಟ್ಟಿದ್ವಿ, ಅದನ್ನು ಕ್ಲೀನ್ ಮಾಡಿಕೊಟ್ರು ಅಮ್ಮ. ಅದನ್ನು ಹಾಕ್ಬಿಟ್ಟು ಸಾರು ಮಾಡೋಣ ಅಂತ ಹೇಳ್ಬಿಟ್ಟು. ಚೆನ್ನಾಗಾಗುತ್ತೆ, ಟೇಸ್ಟ್ ಆಗಿರುತ್ತೆ ತುಂಬ. ಇದನ್ನು ಹಲಸಿನಕಾಯಿ ಬೀಜನ ಅವಾಗೆಲ್ಲ ಒಲೆ ಇತ್ತು ನಮ್ಮ ಮನೇಲಿ, ಅವಾಗ ಒಲೆಗೆ ಹಾಕ್ಬಿಟ್ಟು ಸುಟ್ಟಿ ತಿನ್ನೋಕೆ ಸಖತ್ ಚೆನ್ನಾಗಿರುತ್ತೆ. ಮತ್ತು ಉಪ್ಪು ಹಾಕಿನೂ ಬೇಯಿಸಿ ತಿಂತಾರೆ ಹಲಸಿನಕಾಯಿ ಬೀಜ, ಬಟ್ ನಂಗೆ ಅದು ಇಷ್ಟ ಆಗಲ್ಲ. ಈ ಥರ ಸಾರಿಗೆ ಹಾಕ್ಬಿಟ್ಟು ತಿನ್ನೋಕ್ಕೂ ಇಷ್ಟ ಆಗುತ್ತೆ. ಇವಾಗ ಮಸಾಲೆನೆಲ್ಲ ಜೋಡಿಸಿದ್ದೆ, ಮಸಾಲೆ ಎಲ್ಲ ರುಬ್ಬಿಟ್ಟು ಹಾಕ್ಬಿಟ್ಟು ಕುಕ್ಕರಲ್ಲಿ ಒಂದು ವಿಷಲ್ ತೆಗಿಯೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ವಿಷಲ್ ತೆಗಿತಾ ಇದ್ದೀನಿ. ಕುಕ್ಕರ್ ಚಿಕ್ಕದಾಯಿತು ಅನ್ನೋ ಥರ ಕಾಣಿಸ್ತಾ ಇದೆ, ಅಂದರೆ ಸೊಪ್ಪಲ್ವಾ, ಒಂದು ವಿಷಲ್ ಬಂದಾಗ ಅದು ಕರೆಕ್ಟ್ ಆಗುತ್ತೆ. ಜಾಸ್ತಿ ನೀರು ಹಾಕಕ್ಕೆ ಹೋಗಿಲ್ಲ, ಯಾಕಂದರೆ ತೆಳ್ಳಗಾದ್ರೆ ಚೆನ್ನಾಗಾಗಲ್ಲ. ತೀರಾ ಗಟ್ಟಿನೂ ಇರಬಾರ್ದು ಬಸಳೆ ಸೊಪ್ಪು ಸಾರು, ತೀರಾ ತೆಳ್ಳಗೂ ಇರಬಾರ್ದು, ಒಂದು ಮೀಡಿಯಮ್ ಅದಕ್ಕಿರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಉಪ್ಪೆಲ್ಲ ಕರೆಕ್ಟ್ ಇದೆಯಾ ಅಂತ ನೋಡಿಬಿಟ್ಟು ವಿಷಲ್ ಹಾಕ್ಬಿಟ್ಟು ಒಂದು ವಿಷಲ್ ತೆಗೆದ್ಬಿಟ್ಟು ಆಮೇಲೆ ಒಗ್ಗರಣೆ ಕೊಟ್ಟರೆ ಆಯಿತು, ಬಸಳೆ ಸೊಪ್ಪು ಸಾರು ರೆಡಿ ಆಗುತ್ತೆ. ತುಂಬ ದಿನ ಆಗ್ಬಿಟ್ಟಿತ್ತು ನಾವು ಬಸಳೆ ಸೊಪ್ಪನ್ನು ತಿಂದಲೇ. ಈ ಇನ್ನೊಂದು ಬಳ್ಳಿ ಅಲ್ಲಿ ಬರುತ್ತಲ್ವ ಬಸಳೆ ಸೊಪ್ಪು, ಅದನ್ನು ಮಾಡಿದ್ವಿ. ಈ ಬಾಂಬೆ ಬಸಳೆನ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಇದೊಂದು ವಿಷಲ್ ಬರಲಿ.
ಪ್ರಯತ್ನ ಇತ್ತು, ಬಟ್ ವೈಡ್ ಲೈನ್ ಹೊರಗಡೆ ಅಲ್ಲಿಂದನೇ ಆ ಸಿಂಗಲ್ಗೆ ಪ್ರಯತ್ನ ಮಾಡಿದ್ರು.
ದಿಯಾ ಅಲ್ಲಿ ನೋಡಮ್ಮ,
ಒಳ್ಳೆ ಕ್ರಿಕೆಟ್ ನೋಡಕ್ ಸಿಗ್ತಾ ಇದೆ. ಇನ್ಫ್ಯಾಕ್ಟ್ ಕಷ್ಟ ಇದೆ ಬೌಲರ್ಸ್ಗೂ ಕೂಡ ಸೂರ್ಯ ಅಂತ ಒಬ್ಬ ಬ್ಯಾಟ್ಸ್ಮನ್ಗೆ ಬೌಲ್ ಮಾಡೋದಕ್ಕೆ.
ಬನ್ನಿ ಇಲ್ಲಿ
At the same time ಸೂರ್ಯಗೂ ಕೂಡ ಕಷ್ಟ ಇದೆ, ಒಂಥರ ಎಲಿವೇಶನ್ ಸಿಗ್ತಾ ಇಲ್ಲ
ನೋಡಿ ಮಗಳು, ನನ್ನೇ ಹೊಡೆಯೋದು ಮಮ್ಮಿಗೆ.
ಎಲ್ಲ ರೀ ಇಲ್ಲಿಟ್ಟಿದ್ವಲ್ಲ ದೇವ್ರದ್ದು ಫೋಟೋ, ಅದನ್ನ ತಗೊಂಡೋಗಿ
ನಿಮ್ಗೆ. ಸಿಕ್ಸ್ ಹೊಡೆಯೋಕೆ ಕಷ್ಟ ಇದೆ, ಬಟ್ ಬೌನ್ಸಿಂಗ್ ಫೋರ್ಸ್ ಹೊಡೆಯುವಂತ ಒಂದು ಚಾನ್ಸಸ್ ಜಾಸ್ತಿ.
ಇಲ್ಲ ಸುಮ್ಮನೆ
ಅಲ್ಲಿ ಇಟ್ಟಿದ್ ಬಟ್ಟೆನ ತೆಗಿ ಎಷ್ಟು
ಬ್ಯಾಟ್ಸ್ಮನ್ ಸ್ಕಿಲ್ ಇಲ್ಲಿ
ಪಾಪ ನನ್ನಿ.
ನೋಡಿ ಹೆಂಗ್ ಕೇಳ್ತಿದ್ದಿ.
ಒಂಥರ ಇಂಪಾರ್ಟೆನ್ಸ್ ಪಡಿ ಪಡಿತಾ ಇದೆ.
ಡೆಫಿನೆಟ್ಲಿ ಇದು ಒಂದು ಬಾಟಮ್ ಎಂಡ್ ನೋಡಿದ್ರೆ ಯಾವ ರೀತಿ ಒಂದು ಬಲಾತ್ಮಕ
ಅದು ಎಷ್ಟು ಇಲ್ಲೇ ಸೇರ್ಸಿ ಇಡ್ಬೇಕಂತ ಗೊತ್ತಲ್ಲ, ಸೇರ್ಸಿ ಇಟ್ಟಿರೋದು ನೋಡಿ ಹಿಂಗೆ.
ಇಲ್ಲ, ಅಲ್ಲಿತ್ತಲ್ಲ, ಅದಕ್ಕೆ ಅಲ್ಲಿಟ್ಟಿದ್ದೆ.
ಇಲ್ಲಿ.
ಆಫ್ ಸೈಡ್ ಆಡಬೇಕಂದಾಗ ಅದನ್ನು ಓಪನ್ ಮಾಡ್ಕೊಂತಾರೆ.
ಸುಮ್ಮನೆ
ಅವಾಗ ಈಸಿ ಆಗುತ್ತೆ ಅವರಿಗೆ, ಏರಿಯಾ ಜಾಸ್ತಿ ಓಪನ್ ಆಗುತ್ತೆ. ಥರ್ಡ್ ಮ್ಯಾನ್ ಹಿಂದೆ ಹೋದ್ರೆ ಆಲ್ಮೋಸ್ಟ್ ಕವರ್ಸ್ ತನಕ ಅವರು ಆಫ್ ಸೈಡ್ ಹುಡುಕ್ಬೋದು.
ಓ.
ಅದು ಹೆಂಗ್ ಸೇರ್ಸಿ ನಾನು ನೋಡು, ನನ್ನ ಮಗಳು ಎಷ್ಟು ಚಾಲಕ್ಕಿದ್ದಾಳೆ ಅಂತ ಗೊತ್ತು.
ಅದೇ ರೀತಿ ಸ್ವೀಪ್ ಹೊಡಿಬೇಕಂದಾಗ ಸ್ವಲ್ಪ ಬ್ಯಾಟ್ ನ ಕ್ಲೋಸ್ ಮಾಡ್ಕೊಂತಾರೆ.
ಅಲ್ಲಿಂದ ತಂದು ಇಲ್ಲಿಗೆ ಸೇರಿಸಿ ಮಾಮಿ ಇಲ್ಲಿರ್ಬೇಕಂತೆ.
ತುಂಬಾನೇ ಮುಖ್ಯ ಅಡ್ಜಸ್ಟ್ಮೆಂಟ್ ಮಾಡೋದು.
ಇಲ್ಲಿದ್ದಿತ್ತಂದು ನೋಡು, ಅಲ್ಲಿ ಸೇರಿಸಿಟ್ಟಿತ್ತು.
ಹಾರ್ದಿಕ್ ಪಾಂಡ್ಯ ವಿಕೆಟ್ ಹುಡುಕ್ತಾ ಇದ್ದಾರೆ.
ಒಳ್ಳೆ ಇಟ್ಟಿದ.
ಅದಕ್ಕಾಗಿ ಫೀಲ್ಡ್ ಸ್ವಲ್ಪ ಇನ್ನೊಂದು ಬದಲಾವಣೆ ಮಾಡಿಕೊಂಡು
ಈ ಸೈಡಿಗೆ ಹಿಂಗೆ ಸೇರಿಸಿ.
ಹಂಗಲ್ಲ ಮಗಳೇ ಬರೋದು.
ಹಸ್ಮತುಲ್ಲಾ
ಅಲ್ಲಿ ನೋಡಲ್ಲಿ ಏನೇನು
ಹಾ, ಹಂಗ್ ಕೂ ಹಂಗ್ ಕೂತು ಈ ಕಡೆ ಈ ಕಡೆ ತಿರ್ಗಿ, ಈ ಕಡೆ ತಿರ್ಗಿ, ಹಿಂಗ್ ತಿರ್ಗಿ ಕೂತ್ಕೊಳ್ಳಿ.
ಒಮರ್.
ಆಗಲೇ ನನ್ನ ಫ್ರೆಂಡ್ ಬಂದಿದ್ಲು ಅಂತ ಹೇಳಿದ್ನಲ್ವ, ನನ್ನ ಫ್ರೆಂಡು ಹಾಗೆ ಅವಳ ಮಗನೂ ಬಂದಿದ್ದರು. ಅವ್ರ ಜೊತೆ ಆಟ ಆಡ್ತಾಯಿದ್ಲು ನನ್ನ ಮಗಳು. ಮನೇಲಿ ಎಲ್ಲರೂ ಇದ್ದರೆ ಕೈ ಬಿಟ್ಟು ಆಟ ಆಡ್ತಾಳೆ, ಅಲ್ಲಿ ಇಲ್ಲಿ ತಿರ್ಗೋದು. ಮನೇಲಿ ಒಬ್ಬೊಬ್ಬರೇ ಇದ್ದರೆ ಎತ್ಕೋ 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 ಅಂತಾರೆ. ಮನೆ ತುಂಬ ಜನ ಇದ್ದರೆ ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ. ನೆಕ್ಸ್ಟು ಸಾಂಬಾರು ಒಂದು ವಿಷಲ್ ಬಂತು, ರೆಡಿಯಾಗಿದೆ, ನೋಡ್ಬೋದು ಇಲ್ಲಿ. ನಾನು ತುಂಬ ನೀರು ಹಾಕಿರಲಿಲ್ಲ ನೋಡಿ, ಮೀಡಿಯಮ್ ಹದ ಇದೆ, ಸಖತ್ತಾಗಿತ್ತು ಸಾಂಬಾರು. ಹಲಸಿನ ಬಡ್ಕು ಸಾರಿ ಹಲಸಿನ ಬೀಜ ಮತ್ತು ಆಲೂಗೆಡ್ಡೆ ಎಲ್ಲ ಬೆಂದಿದೆ, ಒಂದು ವಿಷಲ್ಗೆ ಎಲ್ಲ ಬೆಂದಿರುತ್ತೆ. ಪಕ್ಕದಲ್ಲಿ ಹಾಗೆ ಒಗ್ಗರಣೆಗೂ ರೆಡಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು ಇದ್ರ ಒಗ್ಗರಣೆಗೆ, ಆವಾಗ ಚೆನ್ನಾಗಿರುತ್ತೆ ಸಾರು. ಮಾಮೂಲಿ ಸಾಂಬಾರು ಮಾಡ್ತೀವಲ್ವ, ಅದೇ ಥರನೇ ಖಾರ ಜೋಡಿಸ್ಕೊಂಡು ಕಾಯಿ, ಈರುಳ್ಳಿ, ಟೊಮೊಟೊ ಹಣ್ಣು, ಬೆಳ್ಳುಳ್ಳಿ, ಖಾರ ಪುಡಿ, ಧನಿಯಾ ಪುಡಿ, ಇಷ್ಟೇ, ಅರಿಶಿನ ಪುಡಿ ಹಾಕ್ಬಿಟ್ಟು ರುಬ್ಬಿಟ್ಟು ನೆಕ್ಸ್ಟು ಒಗ್ಗರಣೆಗಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಸೌಂಡು ಡಿಸ್ಟರ್ಬೆನ್ಸ್ ಇದೆ, ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ನಾನು ಇದನ್ನು ಶಾಪಲ್ಲಿ ಕುತ್ಕೊಂಡು ಎಡಿಟ್ ಮಾಡ್ತಾ ಇದ್ದೀನಿ. ನಿನ್ನೆ ನೈಟ್ ಮಾಡಿದ್ದಲ್ವ ವೀಡಿಯೋ, ಟೈಮ್ ಇರಲಿಲ್ಲ ನನಗೆ ಎಡಿಟ್ ಮಾಡೋಕ್ಕೆ, ಹಾಗಾಗಿ ಶಾಪಲ್ಲಿ ಕುತ್ಕೊಂಡು ಎಡಿಟ್ ಮಾಡ್ತಾ ಇದ್ದೀನಿ. ಇವಾಗ ಒಗ್ಗರಣೆನ ಸಾಂಬಾರ್ಗೆ ಹಾಕಿದ್ದೀನಿ, ಇವಾಗ ಸಾಂಬಾರು ರೆಡಿ ಆಗಿದೆ. ಘಮ ಘಮ ಅಂತ ಬಾಂಬೆ ಬಸ್ಲೆ ಸಾರು ರೆಡಿ ಆಗಿದೆ. ನೆಕ್ಸ್ಟು ಪಾಪುಗೆ ಊಟ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಅಮ್ಮ ಊಟ ಮಾಡಿಸ್ತಾ ಇದ್ದಾರೆ.
ನಾನು ತಿನ್ನಿಸ್ತೀನಿ ಸುಮ್ಮನೆ.
ಮುದ್ದು ಏನದು ಏನದು? ಮಿಮ್ಮಿ ಮಿಮ್ಮಿ ಅಲ್ಲ, ಚಿಚ್ಚಿ ಚಿಚ್ಚಿ. ಯಮ್ಮಿ
ಹ್ಮ್ ಹಾಂ, ನಾನು ತಿನ್ನಿಸ್ತೀನಿ ಸುಮ್ಮನೆ.
ಬಿರಿಯಾನಿ.
ಏನು ಮನೆ?
ಏನು ಮಗಳೇ ಅದು?
ಹ್ಞೂ, ಹೊರಗೆ ಹೋಗೋಣ.
ಹೊರಗಡೆ ಹೋಗೋಣ? ಹ್ಞೂ ಸರಿ ಆಯಿತು, ಹೊರಗಡೆ ಹೋಗಿ. ಬಾಯ್ ಕಂದ. ನಮ್ಮಮ್ಮ ಪಾಪುಗೆ ಊಟ ಮಾಡಿಸ್ತೀನಿ ಅಂತ ಹೇಳಿ ಹೋದರು. ನಮ್ಮನೇಲಿ ಸ್ವಲ್ಪ ಮುಳುಗ ಇತ್ತು, ನಮ್ಮ ಅಕ್ಕ ತೊಗೊಬಂದು ಕೊಟ್ಟಿದ್ರು, ಮುಳುಗ ಇದೆ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಅಮ್ಮ ಪಾಪುಗೆ ಊಟ ಮಾಡಿಸ್ತೀನಿ ಅಂತೇಳಿ ಹೊರಗಡೆ ಕರ್ಕೊಂಡು ಹೋದರು. ಸ್ವಲ್ಪ ಹೊರಗಡೆ ಹೋದರೆ ಊಟ ಮಾಡ್ತಾಳೆ, ಹಾಗಾಗಿ ಹೊರಗಡೆ ಕರ್ಕೊಂಡೋಗಿ ಊಟ ಮಾಡಿಸ್ಕೊಂಡು ಕರ್ಕೊಬಂದರು. ನೈಟ್ ಹೊತ್ತು ಏನಾದರೂ ರೈಸು ಅಂಥದ್ದೇನಾದರೂ ಕೊಡ್ತೀವಿ. ಡೇ ಟೈಮಲ್ಲಿ ಬೆಳಗ್ಗೆ ಏನು ಬ್ರೇಕ್ಫಾಸ್ಟ್ ಮಾಡಿರ್ತೀವಿ, ದೋಸೆ, ಇಡ್ಲಿ, ಚಪಾತಿ ಅಂಥದ್ದೇನಾದರೂ ಕೊಟ್ಬಿಟ್ಟು ಮಧ್ಯಾಹ್ನನೂ ರೈಸೇ ಕೊಡೋದು. ಈ ಥರದ್ದೇನಾದರೂ ಮಾಡಿರ್ತೀವಲ್ವಾ ಆವಾಗ.
ಅಪ್ಪನ ಫ್ರೆಂಡು ಮಟನ್ ಬಿರಿಯಾನಿ ಕೊಟ್ಟಿದ್ದರು, ಹಾಗಾಗಿ ನನ್ನ ಮಗಳು ಅದೇನು ಸ್ಪೈಸಿ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಅದ್ರ ಪೀಸ್ ಹಾಕಿಬಿಟ್ಟು ಊಟ ಕೊಟ್ವಿ. ಸ್ವಲ್ಪ ತಿನ್ಲಂತೆ, ಬರೀ ಚಿಕನ್ ಮಾತ್ರ ತಿಂದ್ಲು ಅಂತ ಹೇಳ್ತಾ ಇದ್ರು ಅಮ್ಮ. ತರಕಾರಿ ಸಾಂಬಾರೆಲ್ಲ ಮಾಡಿದಾಗ ಅದರಲ್ಲಿರೋ ಆಲೂಗೆಡ್ಡೆ ಇರುತ್ತಲ್ವ, ಆಲೂಗೆಡ್ಡೆ ಬಿಸಿ ಅನ್ನನ ಚೆನ್ನಾಗಿ ಮಿದ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿ ಮಿದ್ಬಿಟ್ಟು ಅದಕ್ಕೆ ಆಲೂಗೆಡ್ಡೆ ಏನಾದರೂ ಇದ್ದರೆ, ತರಕಾರಿ ಏನಾದರೂ ಇದ್ದರೆ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿದ್ಬಿಟ್ಟು ಊಟ ಕೊಟ್ಟರೆ ಊಟ ಮಾಡಿಸ್ತಾಳೆ. ಮನೆಯೊಳಗೆ ಕೂರಿಸ್ಕೊಂಡ್ರೆ ಅಂತೂ ಊಟ ಮಾಡೋದಿಲ್ಲ, ಹೊರಗಡೆ ಎಲ್ಲ ತೋರಿಸ್ಬಿಟ್ಟು ನಮ್ಮ ಅಕ್ಕನ ಮನೆ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಕರ್ಕೊಂಡು ಹೋದರೆ ಮಾತ್ರ ಊಟ ಮಾಡೋದು. ಅಲ್ಲಿಗೆ ಹೋಗೋಣ ಅಲ್ಲಿಗೆ ಹೋಗೋಣ ಅಲ್ಲಿಗೆ ಹೋಗೋಣ ಅಂತಾರೆ. ಅಲ್ಲಿ ಮಕ್ಕಳೆಲ್ಲ ಇದ್ದಾರಲ್ವಾ, ಅವ್ರನ್ನ ನೋಡ್ಕೊಂಡು ಊಟ ಮಾಡ್ತಾಳೆ. ಇವಾಗ ಮುಳುಗಾಯಿ ಗೊಜ್ಜು ರೆಡಿಯಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಮುಳುಗಾಯಿ ಅಂದರೆ, ಹಾಗಾಗಿ ಮುಳುಗಾಯಿ ಇತ್ತಲ್ವ, ಫ್ರೆಶ್ ಆಗಿತ್ತಲ್ವ, ಹಾಗೆ ಗೊಜ್ಜು ಮಾಡಿಬಿಡೋಣ, ಬೆಳಗ್ಗೆ ಏನಾದರೂ ಚಪಾತಿ ಏನಾದರೂ ಮಾಡಿದರೆ, ಚಪಾತಿ ರೊಟ್ಟಿ ಮಾಡಿದ್ರೆ ಅದಕ್ಕೂ ಆಗುತ್ತೆ ಅಂತೇಳಿ ಮಾಡಿದೆ.
ಯಾರ ಮಗಳೇ ಅದು? ಮಿಯಮ್ಮ. ಮಿಯಮ್ಮನ ಮಗಳೇ ಅದು? ಚುಕ್ಕಿ. ಅದ್ರ ಹೆಸರೇನು ಮಗಳೇ? ಹಾಂ, ಅದ್ರ ಹೆಸರೇನು? ಚುಕ್ಕಿ. ಮಿಯಮ್ಮ ಯಾರು? ನಿಂದಾ? ಮಮ್ಮಿ ಯಾರ್ದು? ನಿಂದು. ಅಮ್ಮ ಯಾರ್ದು? ಅಮ್ಮ ಯಾರ್ದು? ಪಪ್ಪ ಯಾರ್ದು? ನಿಂದ ಬಂಗಾರ. ಪಾಪ ಚುಕ್ಕಿ.
ನನ್ನ ಮಗಳಿಗಂತೂ ಬೆಕ್ಕಂದರೆ ತುಂಬಾ ಇಷ್ಟ. ಮಿಯಮ್ಮ ಮಿಯಮ್ಮ ಅಂತ ಹೇಳ್ತಾ ಇರ್ತಾಳೆ. ಮಲ್ಗೋಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ಬೆಕ್ಕತ್ರ ಎಲ್ಲ ಆಟ ಆಡ್ಬಿಟ್ಟು ಹಂಗೆ ಮಲ್ಕೊಂಡ್ಲು. ಇವಾಗ ನಾನು ಊಟ ಮಾಡ್ತಾ ಇದ್ದೀನಿ. ಅಪ್ಪನ ಫ್ರೆಂಡ್ ಮಟನ್ ಬಿರಿಯಾನಿ ಕೊಟ್ಟಿದ್ರು ಅಂತ ಹೇಳಿದ್ನಲ್ವಾ, ಆ ಬಿರಿಯಾನಿನೇ ತಿಂತಾ ಇದ್ದೀನಿ. ಓಕೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care, bye bye.